ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ತೆಂಟನ್ನು ವಿಶ್ವ ರೇಬಿಸ್ ದಿನ ಅಂದರೆ world rabies day ಅಂತ ಆಚರಣೆ ಮಾಡ್ತಾರೋ. ಯಾಕಪ್ಪ ಅಂದ್ರೆ ಈ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕಿನಂದು ಲೂಯಿಸ್ ಪಾಶ್ಚರ್ ಅನ್ನತಕ್ಕಂಥ ಏನಿದವ ಸೂಕ್ಷ್ಮ ಜೀವಿ ಶಾಸ್ತ್ರಜ್ಞ ಇದ್ದ. He was a microbiologist ಇದ್ದ and he discovered rabies vaccine. ಅವ ರೇಬಿಸ್ ವ್ಯಾಕ್ಸಿನ್ ಅನ್ನ ಅಂದ್ರೆ ಒಂದು ಲಸಿಕೆಯನ್ನ ಕಂಡು ಹಿಡಿದಿದ್ದ ಮತ್ತು ಅವೇನಿದ್ದ ಸೂಕ್ಷ್ಮ ಜೀವಿ ಶಾಸ್ತ್ರಜ್ಞ, ಮೈಕ್ರೋಬಯೋಲಾಜಿಸ್ಟ್ ಇದ್ದ. ಅವ ಈ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕಿನ ಮರಣವನ್ನ ಹೊಂದ್ಯಾನು. ಆದ್ರಿಂದ ಅವನ ಒಂದು ನೆನಪಿಗಾಗಿ, ಅವನನ್ನ ಒಂದು ರಿಮೆಂಬರ್ ಮಾಡ್ಕೊಳ್ತಕ್ಕಂಥ ಒಂದು ಉದ್ದೇಶಕ್ಕಾಗಿ ಸೆಪ್ಟೆಂಬರ್ ಇಪ್ಪತ್ತೆಂಟನ ವಿಶ್ವ ರೇಬಿಸ್ ದಿನ, world rabies day ಅಂತ ಆಚರಿಸ್ತಾರು. ರೇಬಿಸ್ ಅಂದ್ರೆ ಏನು? ರೇಬಿಸ್ ಅಂತಕ್ಕಂಥದ್ದು ಒಂದು ವೈರಾಣುವಿನ ಹೆಸರು. ವೈರಾಣು ಅಂದ್ರೆ ಒಂದು ಇದು ಇನ್ಫೆಕ್ಷನ್, ಸೋಂಕು. ಈ ಸೋಂಕು ಇರ್ತಕ್ಕಂಥ ನಾಯಿ ಯಾರಿಗಾರ ಕಡದ್ರ ಅಂದ್ರೆ ನಾಯಿ ಯಾರಿಗಾರ ಬೈಟ್ ಮಾಡ್ರೆ ಏನಾಗತಿ, ಆ ವೈರಾಣು ಆ ವ್ಯಕ್ತಿಯ ರಕ್ತದಲ್ಲಿ ಸೇರ್ಕೋತತಿ. ಆ ವ್ಯಕ್ತಿಯ ರಕ್ತದಲ್ಲಿ ಸೇರ್ಕೊಂಡು ಏನಾಗತಿ, ಮೆದುಳಿಗೆ ಹೊಕ್ಕತಿ. ಆಮೇಲೆ ಆ ಮೆದುಳಿಗೆ ಹೋದ ನಂತರ ಒಂದು ಎರಡು ವಾ ಒಂದು ಸ್ವಲ್ಪ ದಿನಗಳ ನಂತರ ಏನಾಗತಿ, ಆ ವ್ಯಕ್ತಿಯಲ್ಲಿ ರೇಬಿಸ್ ರೋಗದ ಲಕ್ಷಣಗಳು ಕಾಣಾಕ್ತಾವು. ಮೊದಲನೇ ವಾರದಾಗ ಏನಾಗತ್ತಪ್ಪ ಅಂದ್ರೆ ತಲೆ ನೋವುದು, ಮುಂದೆ ತಲೆಗೆ ತಲೆ ಸುತ್ತು ಬರೋದು, ಆಮೇಲೆ ಜ್ವರ ಬರ್ತಾವು. ಆಮೇಲೆ ಎರಡನೇ ವಾರದಾಗ ಏನಾಗತಿ, ಆ ಒಂದು ನಾಯಿ ಕಚ್ಚಿದ ಜಾಗದಾಗ ಏನಾಗತಿ, ಒಂದು ನೋವು ಅಂದ್ರೆ ಪೇನ್ ಕಾಣಕತ್ತತಿ. ಆಮೇಲೆ ಬರ್ಬರ್ತಾ ದಿವಸ ಕಳ್ದಂಗೆ ಕಳ್ದಂಗೆ ಏನಾಗತಿ, ಅದರ ಒಂದು ಒಂದು severe signs of that rabies disease will appear. ಅಂದ್ರೆ ದಿವಸ ಕಳ್ದಂಗೆ ಕಳ್ದಂಗೆ ಏನಾಗತಿ, ಆ ಒಂದು ರೇಬಿಸ್ ರೋಗದ ಲಕ್ಷಣಗಳು ಅತ್ಯಂತ ತೀವ್ರವಾಗಿ ಕಾಣಕತ್ತವು. ಹೌದಾ? ಹೆಚ್ಚಿನ ಒಂದು ನೋವು ಆಗಲಿ, ಜ್ವರ ಆಗಲಿ ಹೆಚ್ಚಿನ ಪ್ರಮಾಣದಲ್ಲಿ ಆಕತಿ. ಈ ಒಂದು ರೇಬಿಸ್ ರೋಗಕ್ಕೆ ಇನ್ನೂ ಮನ ಲಸಿಕೆ ಕಂಡು ಹಿಡಿದಾರ, ಆದರೂ that is not effective. ಅದು ಹೆಚ್ಚಿನ ಒಂದು ಪರಿಣಾಮಕಾರಿ ಆಗಿಲ್ಲ. ಹೆಚ್ಚಿನ ಜನರು ರೇಬಿಸ್ ರೋಗಕ್ಕೆ ತುತ್ತಾದಂಥ ಜನರಲ್ಲಿ ಹೆಚ್ಚಿನವರು ಸಾವನ್ನಪ್ಪಿದ್ದಾರೆ. ಆದ್ದರಿಂದ ಹೇಳೋದು, ಸಾಧ್ಯ ಆದಷ್ಟು ನಾಯಿಗಳ ಸಂಪರ್ಕಕ್ಕೆ ಹೋಗಬೇಡ್ರಿ, ಮಕ್ಕಳನ್ನ ಬಿಡಬೇಡ್ರಿ. ಈಗ ನೋಡ್ತೀವಿ ನೀವು, ನಾವೆಲ್ಲ ಕಡೆ ನ್ಯೂಸ್ಗಳಲ್ಲಿ, ಪೇಪರ್ಗಳಲ್ಲಿ ಮತ್ತು ಟಿ ವಿಗಳಲ್ಲಿ ನೋಡ್ತೀವಿ, ಆ ಊರಾಗ ಹನ್ನೊಂದು ವರ್ಷದ ನಾಯಿ ಕಡಿತು. ಹೈದರಾಬಾದ್ ನೋಡ್ರಿ ಮೊನ್ನೆ, ಹೌದಾ? ಆಂಧ್ರ ಪ್ರದೇಶದ ಹೈದರಾಬಾದ್ನಾಗ ಹನ್ನೊಂದು ವರ್ಷದ ಬಾಲಕನನ್ನ ಬೀದಿ ನಾಯಿಗಳು ಕಚ್ಚಿ ಕೊಂದವು. ಇದರ ಅರ್ಥ ಏನ, ನಾವು ಒಂದೇ ಮಾತ ಮಕ್ಕಳನ್ನ ಹೊರಗಡೆ ಬಿಡುವುದು ತಪ್ಪ. ನಾವೇನೋ ಒಂದು ಮಕ್ಕಳನ್ನ ಯಾವ್ದಾರು ಒಂದು ತರಾಕ ಅಂಗಡಿ ಕಳಿಸ್ಬೇಕಾದ್ರೆ ಅವ್ರ ಜೋಡಿ ನಾವು ದೊಡ್ಡವರು ಹೋಗ್ಬೇಕು. ಸಣ್ಣ ಸಣ್ಣ ಮಕ್ಕಳನ್ನ ಒಬ್ಬರನ್ನ ಓಣ್ಯಾಗ ಆಡಕ ಬಿಡಬಾರ್ದು, ಹೌದಾ? ಒಂದ ನಾಯಿನೂ ಕಡಿತೈತಿ, ಒಂದಕ್ಕಿಂತ ಹೆಚ್ಚು ನಾಯಿ ಇದ್ರೂ ಕಡಿತಾವು, ಹೇಳಕ್ ಬರೋದು. ಆದ್ದರಿಂದ ನೀವು ಆದಷ್ಟು ಮಕ್ಕಳನ್ನ ಕಾಳಜಿ ತೋರಿ, ನಿಮ್ಮ ದೊಡ್ಡವ್ರನ್ನ ಸಲಕ ನೀವು ಕಾಳಜಿ ತಗೋಬೇಕು. ಹೋಗೋ ಮುಂದೆ ಹಿಂದೆ ಮುಂದೆ ನಡ್ಕೋತ ಹೋಗ್ಬೇಕು. ನಾಯಿ ಬಂದು ಯಾವಾಗ ಕಡಿತೈತಿ ಹೇಳಕ್ ಬರಂಗಿಲ್ಲ. ಓಕೆ, ಆದ್ದರಿಂದ ಮ್ಯಾಕ್ಸಿಮಮ್ ಕಾಳಜಿ ತೋರಿ, ಯಾರನ್ನೂ ನಿಷ್ಕಾಳಜಿ ಮಾಡಕ್ಕೆ ಹೋಗಬೇಡ್ರಿ. ವಿಶ್ವ ಆರೋಗ್ಯ ಸಂಸ್ಥೆ World Health Organization W H ಒದ ಪ್ರಕಾರ ವಿಶ್ವದಾಗ ಅಂದ್ರೆ ಇಡೀ ಜಗತ್ತಿನಾಗ ಐವತ್ತೊಂಬತ್ತು ಸಾವಿರ ಜನರು ಏನು ಮಾಡ್ಯಾರು ಈ ರೇಬಿಸ್ ರೋಗಕ್ಕೆ ತುತ್ತಾಗ್ಯಾರು. ಎಲ್ಲಿ ಇದು ಕಳೆದ ವರ್ಷದ ಮಾಹಿತಿ ಕೇಳ್ತಾನೆ, ಹಿಂಗೆ ಅಂಕಿಅಂಶಗಳನ್ನ ಹೇಳ್ತಾನೆ. ಕಳೆದ ವರ್ಷ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಐವತ್ತೊಂಬತ್ತು ಸಾವಿರ ಜನ fifty nine thousand have dead of rabies disease. Rabies ರೋಗದಿಂದ ಇಡೀ ವಿಶ್ವದಾಗ ಐವತ್ತೊಂಬತ್ತು ಸಾವಿರ ಜನ ಸತ್ತರು. ಅದೇ ರೀತಿ ಭಾರತದಾಗ Indian Council of Medical Research I C M R ಪ್ರಕಾರ ಎಷ್ಟು ಮಂದಿ ಸತ್ತಾರಪ್ಪ ಅಂದ್ರೆ ಐದು ಸಾವಿರದ ಏಳ್ನೂರು ಜನ ಭಾರತದಲ್ಲಿ ಈ ಒಂದು ರೇಬಿಸ್ ರೋಗದಿಂದ ಸಾವನ್ನಪ್ಪ್ಯಾರು. ನಾಯಿ ಕಡಿದು ರೇಬಿಸ್ ರೋಗಕ್ಕೆ ತುತ್ತಾದವರ ಪೈಕಿ ಜಗತ್ತಿನಲ್ಲಿ ಎಷ್ಟು ಮಂದಿ ನಾಯಿ ಕಡದ್ಲೆ ಅಷ್ಟು ಮಂದಿ ಪೈಕಿ ಶೇಕಡ ಐವತ್ತೇಳರಷ್ಟು ಜನರು ನಮ್ಮ ಭಾರತದಾಗನ ಗುಣಮುಖರಾಗ್ಯಾರು. ಅಂದ್ರೆ ಗುಣಮುಖರಾಗುವವರ ಸಂಖ್ಯೆ ಎಲ್ಲಿ ಹೆಚ್ಚೈತಪ್ಪ ಅಂದ್ರೆ ಇಂಡಿಯಾದಾಗ ಹೆಚ್ಚೈತಿ, ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಐತಿ. ಅಂದ್ರೆ ಫಿಫ್ಟಿ ಸೆವೆನ್ ಪರ್ಸೆಂಟ್ದಷ್ಟು ರೇಬಿಸ್ ರೋಗಕ್ಕೆ ತುತ್ತಾದಂಥ ಜನರು ನಮ್ಮ ಇಂಡಿಯಾದಾಗ ರಿಕವರ್ ಆಗ್ಯಾರು. ಅದರಲ್ಲೇ ಉಳ್ಕಿದವ್ರು ಏನು ಮಾಡ್ಯಾರು, ಎಲ್ಲರೂ ಡೆತ್ ಆಗ್ಯಾರು. ಆದ್ದರಿಂದ ನೀವು ಎಷ್ಟು ಪ್ರಿಕಾಷನ್ ತೊಗೊಂಡ್ರು ಕಮ್ಮಿ ಐತಿ. ನೀವು ನಾಯಿಗಳನ್ನು ಸಾಕಿರ್ತೀರಿ, ಪೆಟ್ ಡಾಗ್ ಅಂತಾರೆ ಅವಕ್ಕೆ, ಅವುಗಳನ್ನು ಕೂಡ ಭಾಳ ಎಲ್ಲಿ ಇಡಬೇಕು ಅಲ್ಲೇ ಇಡಬೇಕು. ಭಾಳ ಮೈ ಮೇಲೆ ಕುಣಿಸ್ಕೊಳ್ಳೋದು, ಅವಕ್ಕೆ ಬಾಯಾಗ ಬಟ್ ಹಾಕೋದು, ಹಿಂಗೆ ಮಾಡಕ್ಕೆ ಹೋಗ್ಬೇಡಿ. ಮತ್ತು ಗಾಯ ಇದ್ದಲ್ಲಿ ನಿಮ್ಗೆ ಏನಾರ ಗಾಯ ಆಗಿದ್ದಪ್ಪ ಅಂದ್ರೆ ಅದನ್ನು ನಾಯಿಗಳು ನೆಕ್ಕಬಾರ್ದು. ನಾಲಿಗೆ ನೆಕ್ಕಿದಪ್ಪ ಅಂದ್ರೆ ಅವು ನಾಲಿಗೆ ಇರ್ತಕ್ಕಂಥ ಒಂದು ಆ ವೈರಾಣುಗಳು, ರೇಬಿಸ್ ವೈರಾಣುಗಳು ಆ ಒಂದು ಗಾಯದ ಮುಖಾಂತರ ನಿಮ್ಮ ರಕ್ತವನ್ನು ಸೇರುವ ಚಾನ್ಸು ಭಾಳ ಇರ್ತೈತಿ. ಆಮೇಲೆ ನಾಯಿ ಕಡ್ದ ಮೇಲೆ ಏನು ಮಾಡಬೇಕಪ್ಪ ಅಂದ್ರೆ, ಏನೋ ಒಂದು ನಾಯಿ ನಿಮ್ಗೆ ಬೈ ಚಾನ್ಸ್ ಕಡಿತಪ್ಪ ಅಂದ್ರೆ ಏನು ಮಾಡಬೇಕು, ಅದನ್ನು ಕಡ್ದಂಥ ಜಾಗವನ್ನು ಸಾಬೂನಿನಿಂದ ಸ್ವಚ್ಛ ನೀರಾಗ ಸಾಬೂನು ಹಚ್ಚಿ ತೊಳಿಬೇಕು. ನಿಮ್ಗೆ ಇರ್ತಕ್ಕಂಥ ಒಂದು ಆ್ಯಂಟಿಬಯೋಟಿಕ್ಸ್ಗಳನ್ನು ಹಚ್ಕೊಂಡು ಆಮೇಲೆ ನೀವು ಡಾಕ್ಟರ್ಗೆ ವಿಸಿಟ್ ಮಾಡಬೇಕು. ಹಾಸ್ಪಿಟಲ್ಗೆ ಹೋಗಿ ಅವರ ಒಂದು ಡೈರೆಕ್ಷನ್ ಪ್ರಕಾರ, ಪ್ರೆಸ್ಕ್ರಿಪ್ಷನ್ ಪ್ರಕಾರ ನೀವು ಒಂದು ಮಿನಿಮಮ್ ಆರು ತಿಂಗಳೇನೋ ಮೆಡಿಸಿನ್ ಟ್ರೀಟ್ಮೆಂಟ್ ಐತಿ, ಅದನ್ನು ನೀವು ಕಡ್ಡಾಯವಾಗಿ ತೊಗೋಬೇಕು. ಏನು ನೆಗ್ಲೆಕ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ನನಗೇನು ಆಗೋದಿಲ್ಲ, ಸಾಕಿದ ನಾಯಿ ಐತಿ, ಅದಕ್ಕೇನು ಆಗ ಆಗೋದಿಲ್ಲ ಅಂತ ನೀವು ಏನು ತಲೆಯಾಗ ತೊಗೋಬೇಡ್ರಿ. ಆದ್ದರಿಂದ ಏನೋ ನೀವು ಬೈ ಚಾನ್ಸ್ ನಾಯಿ ಕಡಿದ ಸಲಕ ನೀವು ಒಂದು ಟ್ರೀಟ್ಮೆಂಟ್ ತೊಗೊಂಡು ಗುಣಮುಖರಾಗಕ್ಕೆ ಟ್ರೈ ಮಾಡಿರಿ. ನಿಷ್ಕಾಳಜಿಯನ್ನು ಮಾಡಕ್ಕೆ ಹೋಗಬೇಡ್ರಿ. ಯಾಕಂದ್ರೆ that may lead to death. ಅದರಿಂದ ಏನು ಮುಂದೆ ಒಂದು ಆಗುವ ಅನಾಹುತಕ್ಕೆ ನೀವು ದಾರಿ ಮಾಡಿ ಕೊಡಬೇಡ್ರಿ. ಭಾರತದಲ್ಲಿ ರಾಷ್ಟ್ರೀಯ ರೋಗ ನಿಯಂತ್ರಣ ಕೇಂದ್ರ ಎರಡು ಸಾವಿರದ ಮೂವತ್ತರ ವೇಳೆಗೆ ಏನು ಮಾಡಬೇಕಾದಪ್ಪ ಅಂದ್ರೆ ನಮ್ಮ ಇಂಡಿಯಾದಾಗ ಒಂದು ರೇಬಿಸ್ ರೋಗವನ್ನು ನಿಯಂತ್ರಣ ಮಾಡಬೇಕು, ಒಂದು ಅದನ್ನು ನಿರ್ಮೂಲನೆ ಮಾಡಬೇಕು ಅಂಥೇಳಿ ಪಣ ತೊಟ್ಟತಿ. ಅದರ ಪ್ರಕಾರ ಸರ್ಕಾರವು ಕೂಡ ಒಂದು ಒಂದು ಯೋಜನೆಯನ್ನು ಹಾಕ್ಕೊಂಡು ಆ ಒಂದು ನಿಟ್ಟಿನಲ್ಲಿ ಕಾರ್ಯವನ್ನು ಮಾಡಿದ್ರೆ ಈ ಒಂದು ಎರಡು ಸಾವಿರದ ಮೂವತ್ತರ ವೇಳೆಗೆ ರೇಬಿಸ್ ನಮ್ಮ ಭಾರತದಿಂದ ಮುಕ್ತ ಆಗಬಹುದು ಅನ್ನೋ ಒಂದು ಆಶಾಭಾವನೆ ಐತಿ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಸರ್ಕಾರ ಈ ಒಂದು ರೇಬಿಸ್ ರೋಗವನ್ನು ತಡೆಯಕ ಕ್ರಮಗಳನ್ನು ತಗೋತೈತಿ ಅನ್ನೋದನ್ನು ನಾವು ಕಾದು ನೋಡೋಣ.